ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರ್ತಕ್ಕಂತಹ ಮೈಸೂರು ಬೋಂಡ, ಯಾರು ಇನ್ನು 1 ಅವರಲ್ಲಿ ಬರ್ತೀವಿ ಅಂತ ಹೇಳೋದಾದರೆ ಅವ್ರಿಗೆ ಹೇಗೆ ಇಷ್ಟು ರುಚಿಕರವಾದ ಬೋಂಡವನ್ನು ಮಾಡಿಕೊಡ್ಬೋದು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡಿ. ಈ ಮೈಸೂರು ಬೋಂಡಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ತುಂಬ ಕಡಿಮೆ.
ಸೊ ಅರ್ಧ ಕಪ್ ಮೊಸರು,
ನಾನಿಲ್ಲಿ ಫಸ್ಟು ಅರ್ಧ ಕಪ್ಪು ಮೊಸರನ್ನ ತೊಗೊತಾ ಇದ್ದೀನಿ.
ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಇದಕ್ಕೆ ಹಾಕೋತಾ ಇದ್ದೀನಿ.
ಸೊ ಈ ಮೊಸರು ಸ್ವಲ್ಪ ಗಟ್ಟಿ ಮೊಸರಾಗಿದ್ದರೆ ಚೆನ್ನಾಗಿರತ್ತೆ, ಹುಳಿ ಜಾಸ್ತಿ ಇರಬಾರ್ದು. ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಚಿಟಿಕೆ ಸೋಡಾನ ತಗೋತಾ ಇದ್ದೀನಿ.
ಸೊ ಇವಾಗ ಸೋಡಾ, ಒಂದು ಚಿಟಿಕೆ ಸೋಡಾ ಹಾಕೋತಾ ಇದ್ದೀನಿ.
ಅದಾದಮೇಲೆ ನಾನು ಚಿಟಿಕೆ ಸೋಡಾನ ನೋಡಿ ಹಾಕೋಬೇಕು, ನೀವು ಜಾಸ್ತಿ ಹಾಕೋಬೇಡಿ.
ಅದಾದಮೇಲೆ ಜೀರಿಗೆ, ಒಂದು ಚಮಚ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚ.
ಇಲ್ಲಿ ಜೀರಿಗೆ ಅಥವಾ ಅಜ್ವಾಯಿನ ಎರಡೂ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಚಮಚದಷ್ಟು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಅಜ್ವಾಯಿನ ತೊಗೊಂಡು ಕೈಯಲ್ಲಿ ಉದ್ದಿ ಹಾಕಿ, ಯಾಕಂದರೆ ಅದು ಅರೋಮಾ ಸ್ಮೆಲ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಇದನ್ನು ಈ ರೀತಿ ಸ್ಕ್ವೀಸ್ ಮಾಡಿ ಈ ರೀತಿ ಹಾಕ್ಕೋಬೇಕು. ನಿಮಗೆ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ
ಸೊ ಇವಾಗ ನಾನು ಅರ್ಧ ಚಮಚ ಉಪ್ಪು ಮುಂಚೆ ಹಾಕ್ಕೋತಾ ಇದ್ದೀನಿ.
ಉಪ್ಪು.
ಇದಕ್ಕೆ ಇನ್ನೆರಡು ಇಂಗ್ರೀಡಿಯೆಂಟ್ಸ್ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ, 3 ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಕತ್ತರಿಸಿ ಹಾಕ್ಕೋಬೇಕು.
ನಾನು ಇದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಇದಿರಲಿ ಅಂತ ಒಂಚೂರು 3 ಮೆಣ್ಸಿನ್ಕಾಯಿನ, ಇವಾಗ ಇದು ಮೆಣ್ಸಿನ್ಕಾಯಿ ಒಂಚೂರು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ತುಂಬ ಅಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ.
ಯಾಕಂದರೆ ಇದು ಮೈಸೂರು ಬೋಂಡಾದಲ್ಲಿ ಜಾಸ್ತಿ ಯಾರೂ ಹಾಕಲ್ಲ, ತುಂಬ ಚೆನ್ನಾಗಿರತ್ತೆ. ಅದಾದಮೇಲೆ ನಾನು ಹಸಿ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ತುರಿದಿರೋ ಒಂಚೂರು ಕಾಯಿ ತುರಿ ನಿಮಗೆ ಬೇಕಾದರೆ ಇದು ಆಪ್ಷನಲ್ಲು. ಸೊ ಈ ರೀತಿ ಹಾಕ್ಕೊಳ್ಳಿ.
ನೀವು ಬೇಕಿದ್ರೆ ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪನ್ನ ಬೇಕಿದ್ರೂ ಆ್ಯಡ್ ಮಾಡ್ಕೋಬೋದು.
ಸೊ ಇಷ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಅಂದರೆ ನಮಗೆ ಮಸಾಲ ಸ್ಪೈಸಿ ಸ್ವಲ್ಪ ಚೆನ್ನಾಗಿರಬೇಕು ಬೇಕು ಅನ್ನೋರಿಗೆ ಆ್ಯಡ್ ಮಾಡ್ಕೋಬೋದು.
ಇದನ್ನು ಬೀಟರಲ್ಲಿ
ಸೊ ಇದಿಷ್ಟನ್ನು ನಾನು ಬೀಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮೊಸರು ಗಂಟು ಅಂದರೆ ಅದೆಲ್ಲ ಗಂಟು ಒಡೆದ್ಬಿಟ್ಟು ಕರಗೋ ತನಕ ಇದನ್ನು ಬೀಟ್ ಮಾಡ್ಕೊಳ್ಳಿ.
ಚೆನ್ನಾಗಿ ಇದು ಗಂಟಾಗೋ ತನಕ.
ಸೊ ಇದಕ್ಕೆ ನಾನು ಇವಾಗ ನೆಕ್ಸ್ಟು ಈ ಕನ್ಸಿಸ್ಟೆನ್ಸಿ ಬಂದಾಗ ಬಿಸಿ ನೀರನ್ನು, ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನ ಆ್ಯಡ್ ಮಾಡ್ಕೋಬೇಕು.
ಸೊ ಮಿಕ್ಸ್ ಮಾಡ್ಕೊಂಡಾಗಿದೆ. ನಾವು ಇದಕ್ಕೆ ಬಿಸಿನೀರು
ಸೊ ನಾನು ಏನು ಮೊಸರು ತೊಗೊಂಡಿದ್ನಲ್ಲ ಅದೇ ಒಂದು ಬೌಲಲ್ಲಿ ನಾನು 1 ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ.
ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊ.
ಈಗ ಇದನ್ನು ಗಂಟಾಗಲಿಲ್ದಂಗೆ, ಅಂದರೆ ಮೊಸರು ಮತ್ತು ನೀರು ಎಲ್ಲ ಚೆನ್ನಾಗಿ ಉಪ್ಪು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಂಡು ಈಗ ನಾನು ಇದಕ್ಕೆ 2 ಕಪ್ಪಷ್ಟು ನಾನು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ.
ನಾನು ನೋಡಿಬಿಟ್ಟು 1 ಕಪ್ ತಗೊಂಡಿದ್ದೀನಿ. ನೋಡಿ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅನ್ನೋದು ನೋಡಿಬಿಟ್ಟು ಇದಕ್ಕೆ ಮೈದಾ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ.
ಸೊ ಫಸ್ಟು ನೀವು ನೋಡ್ಕೊಳ್ಳಿ, 1.5 ಕಪ್ಪಷ್ಟು ನೀವು ಫಸ್ಟ್ ಹಾಕ್ಕೊಳ್ಳಿ. ಇನ್ನು ಅರ್ಧ ಕಪ್ಪು ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ಅದನ್ನು ಕಲ್ಸ್ಕೊತಾ ಕಲ್ಸ್ಕೊತಾ ಹಾಕ್ಕೊಳ್ತಾ ಹೋಗ್ಬೋದು. ಇಲ್ಲಿ ನಮಗೆ ಮೇಯ್ನ್ ನಾವು ಇದ್ರ ಮೇಲೆ ನಾವು ಯೋಚನೆ ಮಾಡಬೇಕಾಗಿರೋದು ಅಂದರೆ ಏನಂದರೆ, ಚೆನ್ನಾಗಿ ಗಂಟಿರಬಾರ್ದು. ಮೈದಾ ಹಿಟ್ಟು ಅಕಸ್ಮಾತ್ ಉಂಡೆ ಉಂಡೆ ಥರ ಆಗ್ತಾಯಿದೆ ಅಥವಾ ಏನಾದ್ರು ಆ ರೀತಿ ಮಾಡೋಂಗಿಲ್ಲ, ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸೊ ಲಾಸ್ಟಲ್ಲಿ ನೀವು ಎಲ್ಲನೂ ಏನು ತೊಗೊಂಡಿರ್ತಕ್ಕಂಥ ಎಲ್ಲ ಮೈದಾ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಫೈನಲಾಗಿ ಬೀಟ್ ಮಾಡಿಕೊಂಡು ಇದಕ್ಕೆ ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ಒಂದ್ಸರಿ ನೀವು ಚೆಕ್ ಮಾಡಿಬಿಟ್ಟು ಇದನ್ನು ಎತ್ತಿಟ್ಕೊಳ್ಳಿ.
ಸೊ ಪೂರ್ತಿ ಹಾಕ್ಕೋಬೇಕು, ಒಂದು ಫುಲ್ ಕಪ್ ಅಂದರೆ ಇವಾಗ ರೆಸ್ಟ್ ತುಂಬ ಬಿಟ್ಬಿಡಿ ಒಂದು 30 ನಿಮಿಷ.
ಇದೊಂದು 30ರಿಂದ 40 ನಿಮಿಷದ ತನಕ ಇದನ್ನು ಎತ್ತಿಡಬೇಕು.
ಸೊ ಆಮೇಲೆ ನಾವು ಅದನ್ನು ಕ್ಲೀನಾಗಿ ಕರಿಯೋಕ್ಕೆ ಎಣ್ಣೆನ ತಯಾರು ಮಾಡ್ಕೊಳ್ಳಿ.
ಸೊ ಯಾಕಪ್ಪ ಅಂದರೆ ಅದೊಂದು ಸ್ವಲ್ಪ ಎಲ್ಲ ಮಿಕ್ಸ್ ಆಗಿ ರೆಡಿ ಆಗಬೇಕಲ್ವ, ಸ್ವಲ್ಪ ಹಾಗಾಗಿ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ನಾನು ಎಣ್ಣೆ ಹಾಕುತ್ತಾ ಇದ್ದೀನಿ. ಗೋಲ್ಡ್ ವಿನ್ನರ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಸೊ ಈಗ ಒಂದು 35ರಿಂದ 40 ನಿಮಿಷ ಆಗಿದೆ.
ಸೊ ಒಂದಷ್ಟು ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಹಾಕಲ್ಲ ನಾನು ಯಾವಾಗಲೂ, ಸ್ವಲ್ಪ ಕಮ್ಮಿನೇ ಹಾಕೋದು.
ಇವಾಗ ನಾನು ಗೋಲ್ಡ್ ವಿನ್ನರ್ನ ಯೂಸ್ ಮಾಡ್ತಾ ಇದ್ದೀನಿ ಅಡುಗೆಗೋಸ್ಕರ.
ಒಂದು 40 ನಿಮಿಷ ಆಗಿದೆ. ಅದಕ್ಕಿಂತ ಮುಂಚೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವಿ.
ಎಣ್ಣೆ ಕಾಯೋ ಅಷ್ಟರೊಳಗಡೆ ಅದ್ರದ್ದು ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅನ್ನೋದನ್ನು ನಿಮ್ಗೊಂದ್ಸರಿ ತೋರಿಸ್ತಾ ಇದ್ದೀನಿ.
ಇವಾಗ ಒಂದು ಸ್ವಲ್ಪ ಎಣ್ಣೆ ಅದಕ್ಕೆ ಹಾಕ್ಕೋಬೇಕು. ಅದು ಕನ್ಸಿಸ್ಟೆನ್ಸಿ
ಸೊ ಈ ಕನ್ಸಿಸ್ಟೆನ್ಸಿ ಬಂದರೂ ಪರವಾಗಿಲ್ಲ, ಇದಕ್ಕಿಂತ ನಿಮಗೆ ಗಟ್ಟಿ ಬೇಕು ಅಂದರೂ ಪರವಾಗಿಲ್ಲ.
1-1.5 ಸ್ಪೂನಷ್ಟು ಕಾದಿರೋ ಎಣ್ಣೆ.
ಇವಾಗ ನಾನು ಸ್ವಲ್ಪ ಕಾದಿರ್ತಕ್ಕಂಥ ಎಣ್ಣೆನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಿದ್ರೆ ಮುಂಚೆ ಕಲಸ್ಬೇಕಾದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು.
ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳ್ಳಗೂ ಆಗಬಾರ್ದು. ಸೊ ಹಿಂಗೆ ಹಾಕಿದ್ರೆ ಅದು ಉಂಡೆ ಉಂಡೆ ಥರ ಬೀಳೋ ಕನ್ಸಿಸ್ಟೆನ್ಸಿ.
ಸೊ ಇಷ್ಟು ಕನ್ಸಿಸ್ಟೆನ್ಸಿ ನಮಗೆ ಬಂದಮೇಲೆ ಕಾದಿರೋ ಎಣ್ಣೆಲಿ ಫಸ್ಟ್ ನೀವು ಬಾಣಲಿಯಲ್ಲಿ ಕರೆಕ್ಟಾಗಿ ಒಂದೆರಡು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಂದರೆ ಅದೇ ಕೆಳಗಡೆಯಿಂದ ಅದು ಸ್ವಲ್ಪ ಬೆಂದಾದಮೇಲೆ ಈ ರೀತಿ ಬಿಡಿ ಬಿಡಿಯಾಗಿ ಮೇಲ್ಗಡೆ ಬಂದು ತೇಲತ್ತೆ.
ನೈಸ್.
ಸೊ ಇಷ್ಟು ಬಂದಾಯ್ತಪ್ಪ ಅಂತಂದರೆ ನೀವು ಬೇಕಿದ್ರೆ ಕ್ಲೀನಾಗಿ ನೆಕ್ಸ್ಟು ನೀವು ನಿಮಗೆ ಯಾವ ಥರ ಬೇಕು ಕೈಯಲ್ಲಾದರೂ ಹಾಕೋಬೋದು ಅಥವಾ ಈ ರೀತಿನಾದರೂ ನೀವು ಹಾಕೋತಾ ಹೋಗ್ಬೋದು. ಸೊ ಇದು ಅಂಟಾಗಲಿಲ್ಲಂಗೆ ನೀವು ಕ್ಲೀನಾಗಿ ನೋಡಿಬಿಟ್ಟು ಹಾಕ್ತಾ ಹೋಗಬೇಕು.
ಸೊ ಈ ಥರ ಆದಮೇಲೆ
ಸೊ ಈ ರೀತಿ ಬರುತ್ತೆ. ಸೊ ಬೇಯಿಸ್ತಾ ಬೇಯಿಸ್ತಾ ಅದು ಕಲರ್ ಟರ್ನ್ ಆದಾಗ ನೀವು ಅದನ್ನು ಸ್ವಲ್ಪ ಉಲ್ಟಾ ತಿರುಗಿಸಿ ಹಾಕಬೇಕು. ಎಲ್ಲ ಕ್ಲೀನಾಗಿ ಬೆಂದಾದಮೇಲೆ ನಮಗೊಂದು ರೀತಿ ನಾರ್ಮಲ್ ಬೋಂಡ ವಡೆ ಏನು ಮಾಡಿರ್ತೀವಲ್ಲ ಅದೇ, ಬಟ್ ರುಚಿ ಮಾತ್ರ ಮೈಸೂರು ಬೋಂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಯಿ ಚಟ್ನಿ ಅಥವಾ ಸ್ವಲ್ಪ ಖಾರ ಜಾಸ್ತಿ ಇರ್ತಕ್ಕಂತಹ ಚಟ್ನಿ ಜೊತೆ ತಿಂದರೆ ಮಾತ್ರ ಸೂಪರಾಗಿ ಬರುತ್ತೆ. ಸೊ ಇದು ಇಷ್ಟು ಈ ರೀತಿ ನೋಡಿ, ಒಂದು ಫ್ಲಫಿಯಾಗಿ ಒಳಗಡೆ ಮೇಲ್ಗಡೆ ಕ್ರಂಚಿ, ಒಳಗಡೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಒಳಗಡೆ ಸಾಫ್ಟ್ ಕ್ರಿಸ್ಪಿ.
ಸೊ ಈ ರೀತಿ ನೀವು ಮೈಸೂರು ಬೋಂಡನ ಮಾಡ್ಕೊಳ್ಳಿ. ನಾನಿವತ್ತು ನಂಗೆ ಚಟ್ನಿ ಬೇಡ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಕೆಚಪ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸಾಸ್ ಜೊತೆ ಬೇಕಾದ್ರೂ ತಿನ್ಕೋಬೋದು ಅಥವಾ ಕಾಯಿ ಚಟ್ನಿ ಜೊತೆ ಬೇಕಾದ್ರೂ ತಿನ್ಕೋಬೋದು. ಸೊ ಇದನ್ನು ಜಾಸ್ತಿ ಅಂತೂ ನಾವು ತಿನ್ನೋಕ್ಕಾಗಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ಲ. ಸೊ ರುಚಿ ಇಲ್ಲಪ್ಪ ನಮಗೆ ಕೆಟ್ಟೋಗಿದೆ ಅನ್ನೋರು ಇದನ್ನು ಟ್ರೈ ಮಾಡ್ಕೋಬೋದು.
ಸೊ ಇದು ನಮ್ಮ ಮೈಸೂರು ಬಜ್ಜಿ ಸೂಪರ್ ಆಗಿದೆ.
ಸೊ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಇದನ್ನು ಟ್ರೈ ಮಾಡ್ಕೊಳ್ಳಿ ಮನೇಲಿ. ನಿಮ್ಮ ಮಕ್ಳುಗಳಿಗೂ ಕೂಡ ಇಷ್ಟಪಡ್ತಕ್ಕಂಥ ಈ ಬೋಂಡ ಇದು. ನಾರ್ಮಲಾಗಿ ಮೆಣಸಿನ್ಕಾಯಿ ನಮಗೆ ಮಾಡಿ ಮಾಡಿ ಬೇಜಾರಾಗಿದೆ, ನೋಡಿ ಬೇಜಾರಾಗಿದೆ ಅನ್ನೋರು ಇದನ್ನು ಹೊಸದಾಗಿ ಟ್ರೈ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಸಾಸ್ನ ಹಾಕೊಂಡು
ಇಷ್ಟ ಆಗಿದ್ರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ಇದ್ರದ್ದು ಪ್ರತಿಯೊಂದ್ರದ್ದು ಡೀಟೇಲ್ಸ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ.
ಫಸ್ಟ್ ಟೈಮ್.
ಲೈಕ್ ಮಾಡಿ ಮತ್ತು ನನಗೆ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ನೀವು ಸಪೋರ್ಟ್ ಮಾಡಿ. ಯಾವುದಾದ್ರೂ ನಿಮಗೆ ಬೇಕಾಗಿರ್ತಕ್ಕಂಥ ರೆಸಿಪಿ ಇದ್ದರೆ ಹೇಳಿ, ನಾನು ಅದನ್ನು ಟ್ರೈ ಮಾಡಿ ನಿಮಗೆ ವಿಡಿಯೋ ಹಾಕಿ ಕೊಡ್ತೀನಿ. Take care, bye.